ಯಶವಂತಪುರ ಮತ್ತು ತಾಳಗುಪ್ಪ ನಡುವೆ ವಿಶೇಷ ರೈಲುಗಳ ಸೇವೆಯನ್ನು ವಿಸ್ತರಣೆ ಮಾಡಲಾಗಿದೆ. ಪ್ರಯಾಣಿಕರ ಹೆಚ್ಚಿನ ಬೇಡಿಕೆಯನ್ನ ಪೂರೈಸುವ ಸಲುವಾಗಿ ರೈಲು ಸಂಖ್ಯೆ ಸೊನ್ನೆ ಆರು ಐದು ಎಂಟು ಏಳು ಮತ್ತು ಸೊನ್ನೆ ಆರು ಐದು ಎಂಟು ಎಂಟು ಯಶವಂತಪುರ ಟು ತಾಳಗುಪ್ಪ ಟು ಯಶವಂತಪುರ ವಿಶೇಷ ಎಕ್ಸ್ಪ್ರೆಸ್ ರೈಲು ಸೇವೆಯನ್ನು ಪ್ರತಿ ದಿಕ್ಕಿನಲ್ಲಿ ತಲಾ ಎರಡು ಹೆಚ್ಚುವರಿ ಟ್ರೈನ್ ಟ್ರಿಪ್ಗಳಿಗಾಗಿ ನೈಋತ್ಯ ರೈಲ್ವೆಯಲ್ಲಿ ವಿಸ್ತರಿಸಲಾಗಿದೆ. ರೈಲಿನ ಸಂಖ್ಯೆ ಸೊನ್ನೆ ಆರು ಐದು ಎಂಟು ಏಳು ಯಶವಂತಪುರ ಟು ತಾಳಗುಪ್ಪ ವಿಶೇಷ ಎಕ್ಸ್ಪ್ರೆಸ್ ರೈಲು ಆಗಸ್ಟ್ ಒಂದು ಮತ್ತು ಎಂಟರಂದು ಇಪ್ಪತ್ತೈದರಂದು ಯಶವಂತಪುರದಿಂದ ರಾತ್ರಿ ಹನ್ನ ಹತ್ತು ಮೂವತ್ತು ಗಂಟೆಗೆ ಸುಮಾರಿಗೆ ಹೊರಟು ಮರುದಿನ ಬೆಳಗಿನ ಜಾವ ನಾಲ್ಕು ಹದಿನೈದು ನಿಮಿಷಕ್ಕೆ ತಲುಪಿದೆ. ಇನ್ನು ರೈಲು ಸಂಖ್ಯೆ ಸೊನ್ನೆ ಆರು ಐದು ಎಂಟು ಎಂಟು ತಾಳಗುಪ್ಪ ಟು ಯಶವಂತಪುರ ವಿಶೇಷ ಎಕ್ಸ್ಪ್ರೆಸ್ ರೈಲು ಆಗಸ್ಟ್ ಎರಡು ಮತ್ತು ಒಂಬತ್ತರಂದು ತಾಳಗುಪ್ಪದಿಂದ ಬೆಳಿಗ್ಗೆ ಎಂಟು ಹದಿನೈದು ಗಂಟೆಗೆ ಹೊರಟು ಅದೇ ದಿನ ಸಂಜೆ ನಾಲ್ಕು ಐವತ್ತು ನಿಮಿಷಕ್ಕೆ ಯಶವಂತಪುರ ತಲುಪಲಿದೆ ಅಂತ ಹೇಳಿದ್ರು. ಇನ್ನು ಈ ರೈಲು ಎರಡೂ ಮಾರ್ಗದಲ್ಲಿ ತುಮಕೂರು, ತಿಪಟೂರು, ಅರಸೀಕೆರೆ, ಬೀರೂರು, ತರೀಕೆರೆ, ಭದ್ರಾವತಿ, ಶಿವಮೊಗ್ಗ ಟೌನ್, ಆನಂದಪುರ ಮತ್ತು ಸಾಗರ, ಜಂಬಗಾರು ನಿಲ್ದಾಣಗಳಲ್ಲಿ ನಿಲುಗಡೆಗೊಳ್ಳಲಿದೆ ಅಂತ ಹೇಳಿದ್ರು.